ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಾಜಿ ಡಿಸಿಎಂ ಈಶ್ವರಪ್ಪ, ಬಿಜೆಪಿ ಮೇಲೆ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಮೇಲೆ ಬಿಜೆಪಿ ಬೈದುಕೊಂಡು ಪಾದಯಾತ್ರೆ ನಡೆಯುತ್ತಿದೆ. ಯಾವ ವಿಚಾರಗಳ ಬಗ್ಗೆ ದಾಖಲೆ ಸಮೇತ ಚರ್ಚೆಯಾಗಬೇಕಿತ್ತು, ಅದು ನಡೆಯುತ್ತಿಲ್ಲ. ಮೂಡ ಹೋರಾಟವಲ್ಲ, ಮೂಡರ ಬೀದಿ ಜಗಳ ನಾಟಕ ನಡೆಯುತ್ತಿದೆ ಎಂದು ಮಾಜಿ ಡಿಸಿಎಂ ಈಶ್ವರಪ್ಪ ಆರೋಪಿಸಿದರು.
ಚುನಾವಣೆಗೆ ನಾನು ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಲೋಕಸಭೆಗೆ ಯಾವ ಸಿದ್ಧಾಂತ ಜನ ಬಹಳ ಕೇಳ್ತಾಯಿದ್ರು. ನಾನು ಹೇಳ್ತಾ ಇದ್ದೆ, ಹೊಂದಾಣಿಕೆ ರಾಜಕಾರಣದ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಇವತ್ತು ಹೊಂದಾಣಿಕೆ ರಾಜಕಾರಣದ ಪರವಾಗಿ ಮಾನ್ಯ ಯಡಿಯೂರಪ್ಪನವರು, ಅವ್ರ ಮಗ ವಿಜೇಂದ್ರ, ರಾಘವೇಂದ್ರ ಅವರು ಮಾಡ್ತಾ ಇದ್ದಾರೆ. ಇದನ್ನು ನೇರವಾಗಿ ನಾವು ಪ್ರತಿಭಟನೆ ಮಾಡಬೇಕು, ಕೇಂದ್ರ ನಾಯಕರ ಗಮನಕ್ಕೂ ಬರಬೇಕು ಅನ್ನೋಂಥ ಉದ್ದೇಶದಿಂದ ಒಂದು ಅಂಶ ಪ್ರತಿಭಟನೆ ಕಾರಣ ಅಂತಲೇ ಹೇಳಿದ್ದೆ. ಇನ್ನೊಂದು ಹೇಳ್ತಾ ಇದ್ದೆ, ಅವ್ರದ್ದು ಕುಟುಂಬ ಏನು ಮಾನ್ಯ ಮೋದಿಯವರು ಕುಟುಂಬ ಮುಕ್ತ ಒಂದು ರಾಜಕಾರಣ ಆಗಬೇಕು ಅನ್ನೋದನ್ನು ಹೇಳ್ತಿದ್ದಾರೆ. ಆ ವಿಚಾರದಲ್ಲೂ ಕೂಡ ಹೇಳಿದ್ದೆ, ಅಪ್ಪ ಮಕ್ಕಳ ಕೈಯಲ್ಲಿನ ಪಕ್ಷ ಇದೆ ಅಂತ. ನೇರವಾಗಿ ಒಂದು ತಿಂಗಳು ಮಾಡ್ತಾ ಇರೋಂಥ ಈ ಒಂದು ಶ್ರಾವಣ ಚಿಂತನಾ ಕಾರ್ಯಕ್ರಮ ಯಶಸ್ವಿ
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೀದಿ ನಾಟಕ ನಿಲ್ಲಿಸಿ ಕಾಂಗ್ರೆಸ್ ಮತ್ತು ಬಿಜೆಪಿಗಳ ಸರ್ಕಾರ ಇದ್ದಾಗ ನಡೆದ ಭ್ರಷ್ಟಾಚಾರದ ಬಗ್ಗೆ ತನಿಖೆಯನ್ನು ಸಿಬಿಐಗೆ ವಹಿಸಬೇಕು ಹಾಗೂ ಬಾಂಗ್ಲಾದಲ್ಲಿ ಹಿಂದೂಗಳ ನರಮೇಧವೇ ನಡೆದಿದೆ, ಏನೋ ತಪ್ಪಾಗಿದೆ ಎಂದು ಹಿಂದೂ ಹತ್ಯೆ ನಡೆಯುತ್ತಿದೆ, ದೇವಸ್ಥಾನಗಳ ಧ್ವಂಸವಾಗುತ್ತಿದೆ ಎಂದು ಪ್ರಶ್ನಿಸಿದರು. ಬಾಂಗ್ಲಾ ರಾಷ್ಟ್ರವನ್ನು ನಿರ್ಮಿಸಿದ ಮುಜಿಬುರ್ ರೆಹಮಾನ್ ಮತ್ತು ರಾಷ್ಟ್ರಗೀತೆ ರಚಿಸಿದ ರವೀಂದ್ರನಾಥ್ ಠಾಗೂರ್ ಪ್ರತಿಮೆ ಧ್ವಂಸ ಮಾಡಲಾಗಿದೆ. ಹಿಂದೂಗಳ ರಕ್ಷಣೆ ಮಾಡುವಂತೆ ಪ್ರಧಾನಿ ಮೋದಿ ನೂತನ ಬಾಂಗ್ಲಾ ಪ್ರಧಾನಿಗೆ ಹೇಳಿದ್ದಾರೆ. ಇದನ್ನು ಬಾಂಗ್ಲಾ ಪ್ರಧಾನಿ ಹಿಂದೂ ರಕ್ಷಣೆ ನಡೆಯಬೇಕು ಎಂದರು. ಕಾಂಗ್ರೆಸ್ನ ಯಾವ ನಾಯಕರು ಇದನ್ನು ಖಂಡಿಸಿಲ್ಲ. ಸಲ್ಮಾನ್ ಖುರ್ಷಿದ್ ಹೇಳಿಕೆಯನ್ನು ಕಾಂಗ್ರೆಸ್ ಖಂಡಿಸದೇ ಇರುವುದು ದುರಂತ ಎಂದು ದೂರಿದರು.
ಇಲ್ಲ. ಹಾಗಾಗಿ ಕುಡಿಯೋ ನೀರಿನ ಸಮಸ್ಯೆ ಹಾಗೇ ಇದೆ, ಗಲೀಜು, ಪವರ್ ಸರಿ ಹೋಗ್ತಾ ಇಲ್ಲ ಇದೆ. ಅದನ್ನು ಕೂಡ ಎಲ್ಲ ಹಿಂದೂಗಳು ಮುಸಲ್ಮಾನರು ಮಾಡ್ತಾರಂಥ ಕೃತ್ಯ ಏನಿದೆ, ದುಷ್ಕೃತ್ಯ ಏನಿದೆ, ಇದನ್ನು ಖಂಡನೆ ಮಾಡ್ತಾ ಹಿಂದೂಗಳ ಜೊತೆಗೆ ಕ್ರಿಶ್ಚಿಯನ್ರು, ಸಿಖ್ರು, ಬೌದ್ಧರು, ಪಾರ್ಸಿ ಇವರೆಲ್ಲರನ್ನೂ ಕೂಡ ಹತ್ಯೆ ಮಾಡ್ತಾ ಇರೋದನ್ನು ನಾನು ಖಂಡನೆ ಮಾಡ್ತಾ ಇದನ್ನು ವಿಶ್ವಾಸ ಇದೆ. ಅದನ್ನು ಕೂಡ ಎಲ್ಲ CBI ಕೊಟ್ಟರೆ ಎಲ್ಲರದ್ದು ವಿಚಾರ ಹೊರಗೆ ಬರುತ್ತೆ. ಪ್ರತಿನಿತ್ಯ TV ನೋಡೋಕ್ಕಾಗಲ್ಲ, ಪತ್ರಿಕೆ ಓದೋಕ್ಕಾಗಲ್ಲ, ಬರೀ ಇದನ್ನೇ. ಅದಕ್ಕೋಸ್ಕರ ಇದನ್ನು ತಕ್ಷಣ ನಿಲ್ಲಿಸಿ ಎರಡು ಕೂಡ CBIಗೆ ಕೊಟ್ಬಿಡಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮಾಡೋಕ್ಕೆ ಇಷ್ಟಪಡ್ತೇನೆ. ಇನ್ನು ಬಾಂಗ್ಲಾದೇಶದಲ್ಲಿ ನಡೀತಾ ಇರೋಂಥ ಕೃತ್ಯ ನಾಗರಿಕ ಸಮಾಜ ತಲೆ ತಗ್ಸಂಥ ಒಂದು ವ್ಯವಸ್ಥೆ.
ವಿಶೇಷವಾಗಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಬಾಂಗ್ಲಾದಲ್ಲಿ. ಇವನ್ ಕ್ರಿಶ್ಚಿಯನ್ರು, ಸಿಖ್ರು, ಬೌದ್ಧರು ಹುಡುಕಿ ಹುಡುಕಿ ಕೊಲ್ತಾ ಇರೋದು. ಇವತ್ತು ಬೆಳಿಗ್ಗೆ ಪತ್ರಿಕೆಗಳ ಮುಖಾಂತರ ನೋಡಿದಾಗ 560 ಜನದ್ದು ಹತ್ಯೆಯಾಗಿದೆ. ಇದನ್ನು ಯಾವುದೇ ಕಾರಣಕ್ಕೂ ಕೂಡ ಈ ಹಿಂದೂ ಸಮಾಜ ಸಹಿಸಲ್ಲ. ಏನು ತಪ್ಪು ಮಾಡಿದ್ದೀರಿ ಅಂತ ಹಿಂದೂಗಳಿಗೆ ಹುಡುಕಿ ಹುಡುಕಿ ಕೊಲ್ತಾ ಇದ್ದೀರಿ? ಅಲ್ಲಿಯ ದೇವಸ್ಥಾನಗಳನ್ನೆಲ್ಲ ಧ್ವಂಸ, ಸಾಮಾನ್ಯ ಜನರಿಗೆ ಊಟ ಹಾಕಂತ ಇಸ್ಕಾನ್ ಸಂಸ್ಥೆಯನ್ನು ಕೂಡ ಆ ದೇವಸ್ಥಾನವೂ ಕೂಡ ಧ್ವಂಸ. ಬಾಂಗ್ಲಾ ಒಂದು ರಾಷ್ಟ್ರವಾಗಿ ಮಾಡೋ ದಿಕ್ಕಿನಲ್ಲಿ ಪ್ರಯತ್ನ ಮಾಡಿದಂಥ ಮುಜಿಬುರ್ ರೆಹಮಾನ್ ಅವರ ಪ್ರತಿಮೆಯೂ ಕೂಡ ಮೇಲೆ ಹತ್ತಿ ಛಿದ್ರ ಛಿದ್ರ ಮಾಡ್ತಾ ಇದ್ದಾರೆ. ಬಾಂಗ್ಲಾ ರಾಷ್ಟ್ರಗೀತೆಯನ್ನು ಮಾಡಿಕೊಟ್ಟಂಥ ರವೀಂದ್ರನಾಥ್ ಠಾಕೂರ್ ಅವರ ಪ್ರತಿಮೆಯನ್ನು ಕೂಡ ಛಿದ್ರ ಮಾಡ್ತಾರೆ. ಅನಾಗರಿಕ ವ್ಯವಸ್ಥೆ ಇದು. ನಾನು ಇಷ್ಟು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೇನೆ. ಏನೂ ಸಂಬಂಧವೇ ಇಲ್ಲದಂಥ ಹಿಂದೂಗಳು ಮುಸಲ್ಮಾನರು ಮಾಡ್ತಿರೋಂಥ ಕೃತ್ಯ ಏನಿದೆ, ದುಷ್ಕೃತ್ಯ ಏನಿದೆ, ಇದನ್ನು ಖಂಡನೆ ಮಾಡ್ತಾ ಹಿಂದೂಗಳ ಜೊತೆಗೆ ಕ್ರಿಶ್ಚಿಯನ್ರು, ಸಿಖ್ರು, ಬೌದ್ಧರು, ಪಾರ್ಸಿ ಇವರೆಲ್ಲರನ್ನೂ ಕೂಡ ಹತ್ಯೆ ಮಾಡ್ತಾ ಇರೋದನ್ನು ನಾನು ಖಂಡನೆ ಮಾಡ್ತಾ ಇದನ್ನು ವಿಶ್ವಸಂಸ್ಥೆ ಕಡೆ ಗಮನ ಕೊಡಬೇಕು.